ಸರ್ ನಮಸ್ತೆ.
ಹಾಂ, ನಮಸ್ಕಾರ.
ಸರ್, ಯಾವ ಡಿಸ್ಟ್ರಿಕ್ಟ್ ಸರ್ ನಿಮ್ಮದು?
ಶಿವಮೊಗ್ಗ.
ಶಿವಮೊಗ್ಗ ತಾಲೂಕು ಸರ್?
ಭದ್ರಾವತಿ.
ಭದ್ರಾವತಿ. ಸರ್, ಗ್ರಾಮ?
ತಳ್ಳಿಗಟ್ಟೆ.
ತಳ್ಳಿಕಟ್ಟೆ. ಸರ್, ತಳ್ಳಿಕಟ್ಟೆ ಗ್ರಾಮದ ಎಷ್ಟು ವರ್ಷದಿಂದ ವಾಸ ಆಗಿದ್ದೀರಾ ಸರ್?
ಅಯ್ಯೋ, ಡಿಸೆಂಬರ್ ಬಂದರೆ ಐವತ್ತಾರು ವರ್ಷ.
ಐವತ್ತಾರು ವರ್ಷ ಆಯ್ತು ಸರ್. ಸರ್ಕಾರದಿಂದ ಸೌಲಭ್ಯ ನೀವು ಸಿಗ್ತಾ ಇದೆಯಾ ಸರ್ ನಿಮಗೆ?
ಯಾವ ಸೌಲಭ್ಯವೂ ಇಲ್ಲ.
ಯಾವ ಸೌಲಭ್ಯನೂ ಇಲ್ವಾ? ಓಕೆ ಸರ್, ಹಾಗೆ ಕೆಲಸ ಏನು ಮಾಡ್ತೀರಾ ಸರ್?
ಕೂಲಿಗಾರ.
ಕೆಲಸ ಕೂಲಿ ಕಾರ್ಮಿಕರು.
ಹ್ಞೂ.
ಸರ್, ತಳ್ಳಿಕಟ್ಟೆ ಗ್ರಾಮದವ್ರು ಅಂತೀರಾ, ತಳ್ಳಿಕಟ್ಟೆ ಗ್ರಾಮದಿಂದ ಏನಾದರೂ ಸವಲತ್ತು ಸಿಕ್ಕಿದೆಯಾ ಸರ್ ಊರಿನ ಮುಖಂಡರ ಕಡೆಯಿಂದ?
ಅಂಥದ್ದು ಏನಿಲ್ಲ.
ಹ್ಞೂ.
ಯಾಕೆ ನಾವು ಐವತ್ತು ವರ್ಷದಿಂದ ನಾವು ಇಲ್ಲೇ ಕಾಲ ಹಾಕ್ತಾಯಿದ್ದೀವಿ.
ತಳ್ಳಿಕಟ್ಟೆ ಗ್ರಾಮದಾಗ ಏನು.